ಈ ಶಕುನಿ ಎದೆ ಉತ್ತದು ನಡಗಿದ ಭೇದ ನೀತಿ ಎಂಬ ನಾಗಿನಿಯ ಪೋತ್ಕಾರಕ್ಕೆ ಜಾತಿ ಜಾವರಿದು ಕದನವು ಕೋಮಲ ಕರುಣ ಸೌಹಾರ್ದ ಸೂತ್ರಗಳು ಮನುಷ್ಯತ್ವ ಮಣ್ಣುಗೂಡಿ ಸುರಶಿಲ್ಪಿ ವಿಶ್ವಕರ್ಮನ ಕೈಯ ಕುಂಚ ಕಠೋರ ಗುಣಾರಿಯಾಗುವುದು ಕಾಮಚ್ಛಾದಿ ಜಗಳದ ಗರ್ಜನೆಯಲ್ಲಿ. ಸರಸ್ವತಿ ತಂಬೂರಿ ಬಿರಿದು ಭೈರವ ಬೇರಿ ಆಗೋದು ಕೂಲಾಭಿಮಾನದಲ್ಲಿ. ಅತಿ ತೀವ್ರ ಚಾಲಾಕಾರಿಯಾಗಿದೆ ಜಾತಿ ದ್ವೇಷ. ಇದರದೊಂದು ಇದರದೊಂದು ಕೆರೆ ಒಗೆದು ನಿರ್ಮಿಸುವೆ ಕಾಳನೊಳ ಕಡಲಿಲೆ ಕರ್ಣ ಅಶ್ವತ್ಥಾಮರ ಮಧ್ಯದಲ್ಲಿ. ಅಶ್ವತ್ಥಾಮ ಪಾಂಡವರಿಗೆ ಪ್ರತಿಕಾಲ ಯಮ. ಅಶ್ವತ್ಥಾಮರ ಯುದ್ಧ ಭೂಮಿಯಿಂದ ದೂರೀಕರಿಸದಿದ್ದರೆ ದಾರಿ ಕಾಣದು ಈ ಶಕುನಿಯ ಕಾರಸ್ಥಾನದ ಕಣ್ಣಿ. ಬಿಂದು ಒಂದು ಸಿಂಧುವನ್ನುಂಟು ನುಂಗುವ ಕ್ರಿಯೆ ಕಾಣ್ತದೆ ಅಶ್ವತ್ಥಾಮ ನಿಧಿಯು. ಅಶ್ವತ್ಥಾಮ ಅವನನ್ನು ಉರಿವನ್ನು ಸೇನಾಪತಿ ಷಣ್ಮುಖ ಸ್ವಾಮಿಯ ಖ್ಯಾತ್ರ ರಸಾಯನವೇ ತುಂಬಿ ತುಳುಕಾಡ್ತದೆ ಅಶ್ವತ್ಥಾಮನಿಧಿಯಳು. ದುರ್ಯೋಧನ ದಂಡಾಧಿಪತಿಯ ಪಟ್ಟವನ ಅಶ್ವತ್ಥಾಮನಿಗೆ ಕಟ್ಟಿದರೆ ಪಾಪ ಪಾಪ ಹುಳಿಗಾಲವಿಲ್ಲ ಪಾಂಡವರಿಗೆ, ಆ ಚಳಿಗಾಲ ಇಲ್ಲ ಆ ಕುರುಡರ ಕುನ್ನಿಗಳಿಗೆ. ಆದ್ದರಿಂದ ಆದ್ದರಿಂದ ಹೂಡಿ ಒಡೆಯುವೆ ದುರ್ಯೋಧನಿಗೆದೆಗೆರಡು ಬಾಣಗಳನ್ನು. ಗರತಿಯಾದ ಬಾಣಮತಿಯ ಶೀಲದ ಬಗ್ಗೆ ಒಂದು ಸಂಶಯದ ಬಾಣ, ಇನ್ನೊಂದು ಜಾತಿ ದ್ವೇಷದ ಬಗ್ಗೆ ಬಾಣ.
ಮಾಮ ನಗೆ ನಗೆ ಮಾಮ ನಗೆ. ಕುರುಸಂತಾನದ ಸಮಾಪ್ತಿಯ ಸಮಯದಲ್ಲಿ ನಗೆ ನಿಮಗೆ. ಈ ಕೌರವೇಶನ ಮಾರ್ಬಲಕ್ಕೆ ಮೂಲಾಧಾರನಂತಿದ್ದ ಮುತ್ತಜ್ಜ ಭೀಷ್ಮಾರ್ಯರು ಹತ್ತು ದಿನ ಹೊಡೆದಾಡಿ ಆ ಕೃಷ್ಣನ ಕುಹಕದಲ್ಲಿ ಪಾರುಗಾಣದೆ ಬಿಲ್ಲು ಬಾಣಗಳನ್ನು ಬಿಟ್ಕೊಟ್ಟು ಅರ್ಜುನನ ಅಂಬುವಿಗೆ ಆಹುತಿಯಾಗಿ ಬಾಣ ಮಂಚದ ಮೇಲೆ ಮಲಗಿರುವ ಸಮಯದಲ್ಲಿ ನಗೆ ನಿಮಗೆ. ಧನುರಾಚಾರ್ಯ ಧನುರಾಚಾರ್ಯರಾದ ದ್ರೋಣಾಚಾರ್ಯರೇ ಮರಣ ಹೊಂದಿದ್ದಕ್ಕೆ ಕಳವಳಿಕೆಯ ಕತ್ತಲಳು ಕುರುದೇವತೆಯು ಕುರುಡಾದ ಇಂಥ ಸಮಯದಲ್ಲಿ ನಗೆ ನಿಮಗೆ. ಮಾವ ಮತ್ತೆ ನಗೆ, ಇದಾವನಗೆ.
ನನ್ನ ಹಂಚಿಕೆಗಳೆಲ್ಲ ಬಂಜಿಯಾದ ತಿಕ್ಕಿ ನಿರಾಶೆಯಲ್ಲಿ ನಗುವ ನಂಜುನಿಗೆ ಸುಯೋಧನ,
ಏನ
ಪುಣ್ಯದ ಬೆಳಸಿಗೆ ಬಹುಭಯ.
ಮಾಮ? ಏನಂದೆ ಮಾಮ? ನಿಮ್ಮ ಅನಿಸಿಕೆಗಳು ಬಂಜೆಯಾಗುವ ಅಸಾಧ್ಯ, ಅಸಂಭವ ಮಾಮ. ದುರ್ಲಭವಾದ ವೀರರತ್ನಗಳಿಂದ ರಂಜಿತವಾದ ಈ ಧಾತು ರಾಷ್ಟ್ರದ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಆ ಕುಂತಿಯ ಹೊಟ್ಟೆಯ ಕುನ್ನಿಗಳಿಗೆ? ಮಾಮ, ದ್ರೌಪದಿಯ ದಂಡೆಯ ದಾರ ಅದಿನ್ನಷ್ಟು ಗಟ್ಟಿಮುಟ್ಟಾಗಿರುವುದು. ಪಾಂಡವರನ್ನು ಹಡೆದ ಕುಂತ ಮಾದ್ರಿಯರು ಅಧರ್ಮಿಣಿಯರು, ಅವರ ಪಟ್ಟದ ರಸೆಯಂತೆ ಆ ದ್ರೌಪದಿ ಅವಳಂತೂ ಪಂಚವಲ್ಲಭೆ ಪಾಂಚಾಲಿ. ಇತ್ತ ಕೌರವರ ಹಡೆದ ತಾಯಿ ಗಾಂಧಾರಿ, ಗರತಿ ರಥುನ ಇಂತಿವರ ಪಾವಿತ್ರದೊಡಲಿನ ಪುತ್ರರಿಗೆ ಪರಾಜಯವೇ? ಸಾವಿತ್ರಿ ಸದೃಶವಾದ ಭಾನುಮತಿಗೆ ಮುತ್ತೈದಿತನದ ಮೂಗುತಿಗೆ ಭಂಗ.
ಪುಣ್ಯದ ಬೆಳೆಸಿಗೆ ಬಹುಭಯ, ಪಾಪದ ವಿಷಮಯ ಬೆಳೆಸಿಗೆ ರೋಗ ಕೀಟಗಳು ಕಾಟ ಅತ್ಯಂತ ಕಡಿಮೆ. ಕೌರವರ ಪುಣ್ಯದ ಬೆಳೆಸಿ, ಪಾಂಡವರು ಪಾಪದ ಬೆಳೆಸಿ.
ಮಾಮ, ಹಾಗಾದ್ರೆ ಯಾವ ರೋಗ ಅಂಟಿಕೊಂಡಿದೆ ಮಾಮ ಪುಣ್ಯದ ಬೆಳಸಿಗೆ?
ಏನು ಹೇಳಲಿ ದುರ್ಯೋಧನ, ನಾರಿಯ ಅಂತರಂಗದಲ್ಲಿ ತಿಳಿದುಕೊಳ್ಳುವ ತಿಳಿವಳಿಕೆ ಬೆಳಗಲಿಲ್ಲ ನಿನ್ನ ಬುದ್ಧಿಗೆ. ಹರಳಿದ ಹೂವಿನ ಹೊಟ್ಟೆಯೋಳು ಮೌನದಲ್ಲಿ ನರಳುವನ ಚರ್ಕದಂತೆ ನೆರಳುತ್ತದೆ ಪುಣ್ಯ ಮೂಕತದಿದೆ ನಿನ್ನ ಭಾನುಮತಿಯ ಶೀಲದ ಹೊಟ್ಟಿಯಲ್ಲಿ. ಅಂದು ನಿನ್ನಂಬಿಗಿದಿರ್ತ ಗಂಧರ್ವನ ಬಾಣಗಳ ಕಟ್ಟಿನ ಕಟ್ಟಲು ಎಂದು ಬಿಚ್ಚವದಾಗಲಿಲ್ಲ ನಿನ್ನ ಹೆಂಡತಿಯ ಕೈಯ. ಕೌರವೇಶ, ಎಲ್ಲಿ ಕಾಮಿನಿಯ ಕಣ್ಣಿನಲ್ಲಿ ಕಾಮ ಕುಣಿದಾಡುತ್ತಲಿರುವುದು ಅಲ್ಲಿ ಜಯಲಕ್ಷ್ಮಿ ನಾಚಿ ಬಾರಳು. ಎಲ್ಲಿ ಶೈರತನ ಶಕ್ತಿ ಸುಳಿದಾಡುತ್ತಲಿರುವುದು ಅಲ್ಲಿ ದೊರಕದ ಯಮಿಗೆ ಜೈ ಸಿರಿಯ ದೊರೆತನು.
ಕೇದಿಗೆಯ ಕೇದಿಗೆಯ ಹೊಡೆ ಹೊಳೆಗೆ ಹುದುಗಿಹುದೇ ಮಿಡಿನಾಗ. ಮಾಮ, ಮುಂದೇನು? ಇನ್ನು ನನ್ನ ಸಾಹಸಕ್ಕೆ ಕಣ್ಣಾವುದು?
ಕುರುರಾಜ್ಯ ದೇವತೆಗೆ ಕಣ್ಣಾದ ನಿನ್ನ ಗತಿ, ನಿನ್ನ ಮತಿ, ನಿನ್ನ ಸಾಹಸಕ್ಕೆ ಕಣ್ಣಾಗಲರಿಯದೆ ಸಾಗಿ ಬರುವ ಜಯಲಕ್ಷ್ಮಿಗೆ ಕಾಲ್ತೊಡಕ ಬರೆದು ಕಸರ ಬಳ್ಳಿ ಕೊಚ್ಚಿ ಹೋಗದೆ ಈ ಛಲದಂಕ ಬಲನ ಛಲದ ಸೆಳೆವಿಲೆ ಬಿಚ್ಚು ಮಾತಿನಲ್ಲಿ ಬಿಚ್ಚಿ ಹೇಳವನು ಈವರಿಗೆ ಕರುಳಿನಲ್ಲಿ ತುರುಕಿಕೊಂಡು ಇಸೆಯವನಲ್ಲ ಓ ಛಲದಂಕಮಲ್ಲ.
ನಿಮ್ಮ ಬಿಸಿ ಹುಸಿರು ನಾಟಿ ತೆನ್ನೆಡೆ ಬೆಂಕಿ ಬಳ್ಳೆಯಾಗಿ ನಿಲ್ಲುವುದು ನನ್ನ ನಾಲಿಗೆಯ ಮೇಲೆ. ಮಮ, ಕಾಣುತ್ತಲೇ ಭಾನುಮತಿಯ ಶಬ್ದಗಳೆಂಬ ಬೆಂಗಿಡಿಗಳನ್ನೇ ತೂರುವನು ಅವಳ ನೆತ್ತಿಯ ಮೇಲೆ.
ಹಾ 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 ಹಾ, ಹೀಗವಳ ಆರಾಧ್ಯ ದೈವ ಅಶ್ವತ್ಥಾಮ.
ಅಶ್ವತ್ಥಾಮ,
ನಡುರಾತ್ರಿಗೆ ಸರಿಯಾಗಿ ಭಾನುಮತಿಯ ಅಂತಪುರದಲ್ಲಿ ಕಾಲಿಟ್ಟರೆ ಕೌರವೇಶ, ನಿನಗಲ್ಲಿ ಒಳೆದು ಕಾಣುವುದು ಬೇರಿನ್ನಾವ ಸಾಕ್ಷಿ ಬೇಡ.
ಅಶ್ವತ್ಥಾಮ, ಅಶ್ವತ್ಥಾಮ, ಅಶ್ವತ್ಥಾಮ.
ಓ ಬಂದೆಯ ಬಾಮದಾಂಶಿ, ಬೆದರದಲೆ ಪೆಚ್ಚದಲೆ ಬೀರನ ಬಳಿಗೆ ಏಕಾಂಗಿಯಾಗಿ ಹೈದರವ ರಮಣಿಯೇ ರಾಜಕಾರಣ ಕರೆಯಲು. ಹ್ಮ್ ನೀನು ನೀನು ಮಾತಿನಲ್ಲಿ ಬಹು ಸರಿಸಿ. ಹ್ಮ್ ಬೇಕು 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 ಈ ಒಳಪು ಶೃಂಗಾರ ಮತಾಂಶಿ, ಕಿವಿ ಮುನ್ನ ಮಾಡು.
ಹೇಳಿ ಅದಾವ
ಈ ಕಾರ್ಯವನ್ನು ಬಹು ಕುಶಲತೆಯಿಂದ ಕೊನೆಗಾಣಿಸಬೇಕು.
ಆಗಲಿ ಮಹಾರಾಜರೇ, ನಾನು ಎಂಥ ಚತುರ ಎಂದು ತೋರಿಸುವುದಕ್ಕೆ ಕಾಲಾವಕಾಶ ಬೇಕಾಗಿತ್ತು. ನಾನಿನ್ನು ಬರು
ಬರುವವಳ ಓ ಎಚ್ಚರಿಕೆ. ದುರ್ಯೋಧನ, ಸುಯೋಧನ, ನೂರ ಒಂದು ಮಂದಿ ನಮ್ಮಣ್ಣ ತಮ್ಮಂದಿರನನ್ನು ನಿರ್ಬಂಧನದಲ್ಲಿಟ್ಟುಕೊಂಡಿ ನಮ್ಮಣ್ಣ ತಮ್ಮಂದಿರನನ್ನು ನಿನ್ನ ಸೋದರನನ್ನು ನಮ್ಮ ನಿರ್ಬಂಧನದಲ್ಲಿಟ್ಟುಕೊಂಡು ನೀನು ಹಾಕಿದ ಇಡೀ ಅನ್ನವನ್ನು ತಿನ್ನಲಾರದೆ ದಿನ ಒಬ್ಬೊಬ್ಬರು ದಿನ ಒಬ್ಬೊಬ್ಬರು ಸತ್ತು ಸ್ವರ್ಗವನ್ನು ಸೇರಿದರು. ದುರ್ಯೋಧನ, ನೀನು ಮಾಡಿದ ಕರ್ಮಗಳನ್ನು ಎಷ್ಟೆಂದು ಹೇಳಲಿ, ನೀನು ಮಾಡಿದ ಪಾಪಗಳನ್ನು ಎಷ್ಟೆಂದು ಹೇಳಲಿ. ನೀನು ಹಾಕಿದ ಹಿಡಿ ಅನ್ನಗಳನ್ನು ತಿನ್ನಲಾರದೆ ತೊಂಬತ್ತೆಂಟು ಜನಗಳನ್ನು ಸತ್ತು ಸ್ವರ್ಗವನ್ನು ಸೇರಿದರು. ಕೇವಲ ಕೇವಲ ಮೂರೇ ಮೂರು ಜನಗಳನ್ನು ಉಳಿದುಕೊಂಡೆವು. ಸುಯೋಧನ, ತಮ್ಮ ಶಕುನಿ ದೇವ, ನಾವಿಬ್ಬರ ಸತ್ತರ ಸಿಂಧಿಯಲ್ಲ ನೀನೊಬ್ಬನನ್ನು ಉಂಡು ದೊಡ್ಡವನಾಗಿ ದುರ್ಯೋಧನನ ಮನೆಯನ್ನು ನಿರ್ವಂಶ ಮಾಡಬೇಕೆಂದು ನನ್ನ ಕೈಯಿಂದ ಪ್ರಮಾಣ ವಚನವನ್ನು ತೆಗೆದುಕೊಂಡರು. ಸುಯೋಧನ, ನೀನು ಮಾಡಿದ ಕರ್ಮಗಳನ್ನು ಎಷ್ಟೆಂದು ಹೇಳಲಿ, ನೀನು ಮಾಡಿದ ಘನ ಕಾರ್ಯಗಳನ್ನು ಎಷ್ಟೆಂದು ಹೇಳಲಿ. ಈ ಶಕುನಿ ವರ್ತಿಸಿರುವ ಸೇಡಿನದಿ ಗಾಳಿಯಲ್ಲಿ, ಈ ಶಕುನಿ ವರ್ತಿಸಿರುವ ಸೇಡಿನದಿ ಗಾಳಿಯಲ್ಲಿ ತೂಗುತ್ತಲಿರುವುದು ಜಗದ ಜೋಕಾಲಿ.